ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಏನಪ್ಪ ಇದು ಬಾಕ್ಸ್ನ ತೆಗಿತಿದ್ದಾರೆ ಅಂತ ಅಂದ್ಕೊಂಡ್ರೆ, ಇದು Rangoli ಸ್ಪರ್ಧೆಯಲ್ಲಿ ಗೆದ್ದಿರೋವಂಥ ಬಾಕ್ಸ್ಗಳು. Rangoli ಬಿಟ್ಟಿದ್ದಕ್ಕೆ ಪ್ರೈಸ್ ಬಂದಿದ್ದು ನನಗೆ ತುಂಬಾ ಖುಷಿಯಾಯಿತು. ಲೈಫಲ್ಲಿ ಫಸ್ಟ್ ಟೈಮು ನಾನು ಈ ಥರದೊಂದು ಪ್ರೈಸ್ನ ತಗೊಳ್ತಾ ಇರೋದು. ಸ್ಕೂಲು ಮತ್ತು ಕಾಲೇಜಲ್ಲಿ ಯಾವುದೇ ರೀತಿ ಒಂದು ಸ್ಟೇಜ್ ಕೂಡ ಹತ್ತಿರಲಿಲ್ಲ, ಯಾವುದೇ ಥರ ಪ್ರೋಗ್ರಾಮ್ಗಳಲ್ಲಿ ಕಾಂಪೀಟ್ ಮಾಡ್ತಿರ್ಲಿಲ್ಲ ನಾನು. ಫಸ್ಟು ಟೈಮು Rangoli ಸ್ಪರ್ಧೆಗೆ ಭಾಗವಹಿಸಿದ್ದಕ್ಕೆ ಬರೀ ಕೈಲಂತೂ ಬರಲಿಲ್ಲ. ಈ ಥರದ್ದೊಂದು ಪ್ರೈಸ್ ತೊಗೊಂಡು ಬಂದೆ ಅಂತೇಳಿ ನನಗೆ ತುಂಬಾ ಖುಷಿ ಇದೆ. ಮುಂದೆ ಯಾರಾದರೂ Rangoli ಸ್ಪರ್ಧೆಗೆ ಏನಾದರೂ ಭಾಗವಹಿಸ್ತೀನಿ ಅಂತ ಹೇಳಿದ್ರೆ ನಾನು ಮಾಡಿರೋ ಥರ ತಪ್ಪನ್ನು ಮಾಡಬೇಡಿ. ಯಾಕೆ ಅಂತ ಅಂದರೆ ನಾನು Rangoli ಚೆನ್ನಾಗಿ ಬಿಟ್ಟಿದೆ ಅಂತ ಕೆಲವರು ಹೇಳಿದ್ರು, ಆದರೆ ಕಲರ್ನ ನಾನು ಚೆನ್ನಾಗಿರೋದು ಹಾಕಿರಲಿಲ್ಲ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಅದೇ ಥರ ನೀವು ಕೂಡ ಅಷ್ಟೇ, ರಂಗೋಲಿಗೆ ನಾನು ಕಲರ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಹಾಗೆಯೇ ನಾನು ಡಾರ್ಕ್ ಕಲರ್ನ ನಾನು ಚಾಯ್ಸ್ ಮಾಡ್ಕೊಂಡಿರಲಿಲ್ಲ. ಅದು ಎರಡು ತಪ್ಪುಗಳು ನಾನು ಮಾಡಿದಂಥದ್ದು. ಎಲ್ಲರೂ ಕೆಲವರು ತುಂಬಾ ಚಿಕ್ಕ Rangoli ಬಿಟ್ಟು ಕಲರ್ನ ತುಂಬ ಡಾರ್ಕಾಗಿ ಹಾಕಿದ್ರು, ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಅವ್ರಿಗೆ ಪ್ರೈಸ್ ಕೂಡ ತುಂಬ ಒಳ್ಳೆಯದೇ ಬಂದಿದೆ. ಹಾಗೆಯೇ ನನ್ನದು tripod ಹಾಳಾಗ್ಬಿಟ್ಟಿತ್ತು, ಅದಕ್ಕೆ ನನ್ನ ಹಸ್ಬೆಂಡು ಈ ಥರ ರೆಡಿ ಮಾಡಿಕೊಟ್ಟಿದ್ದಾರೆ ನೋಡಿ. ಇದು ಟೂ ಟೈಮ್ಸು ನನಗೆ ಈ tripod ಅಂದರೆ ತುಂಬಾ ಇಷ್ಟ, ಒಂದು ಕಂಫರ್ಟಬಲ್ ಇದೆ ಇದರಲ್ಲಿ ವಿಡಿಯೋ ಮಾಡೋದಕ್ಕೆ. ಇನ್ನೊಂದು tripod ಇದೆ, ಅದು ನಾನು ಯೂಸೇ ಮಾಡಿಲ್ಲ ತೊಗೊಂಡ್ಮೇಲೆ. ಟೂ ಟೈಮ್ಸ್ ಹಾಳಾಗಿ ಟೂ ಟೈಮ್ಸ್ ಕೂಡ ನಮ್ಮ ಮನೆಯವರು ಒಂದೊಂದೇ ಏನೇನಾದರೂ ಐಡಿಯಾ ಮಾಡಿ ಈ ಥರ ರೆಡಿ ಮಾಡಿಕೊಡ್ತಾ ಇದ್ದಾರೆ. ನನಗೆ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. Thanks for watching video. Please subscribe ಮಾಡ್ಕೊಳ್ಳಿ.